And welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಸಂಜೆ ಮೇಲೆ ವ್ಲಾಗ್ನ ಶುರು ಮಾಡಿಕೊಂಡೆ. ಹೊಲದ ಹತ್ರದಿಂದ ಬರುವಷ್ಟರಲ್ಲೇ ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು. ಮಳೇಲಿ ನೆನ್ಕೊಂಬಂದು ಬಿಸಿ ಬಿಸಿ ಸ್ನಾನ, ಬಿಸಿ ಬಿಸಿ ನೀರು ಹಾಕ್ಕೊಂಡು ಸ್ನಾನ ಮಾಡಿಕೊಂಡೆ. ಸ್ವಲ್ಪ ಸಮಾಧಾನ ಆಯಿತು. ಇವಾಗ ಸ್ವಲ್ಪ ಯಾಕೋ ಚಳಿಗೆ ಹಾಲು ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ಮತ್ತು ಅಲ್ಲಿ ಕುರಿದು ಶೆಡ್ಡು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಸ್ತಾ ಇದ್ದೀವಿ. ಅಂದರೆ ಫಸ್ಟು ಒಂದು ಆರು ಕುರಿನ ತೊಗೊಂಬಂದಿದ್ವಿ, ಇವಾಗ ಜಾಸ್ತಿ ತೊಗೊಂಬಂದಿದ್ದೀವಿ, ಒಂದು ಹತ್ತು ತೊಗೊಂಬಂದಿದ್ದೀವಿ. ಅಷ್ಟಕ್ಕೆ ಮಾಡಿಸ್ಕೊಂಡಿದ್ವಿ, ನಮ್ಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ. ಇವಾಗ ಒಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಸೋಣ ಅಂತ. ಕುರಿಗಳು ಜಾಸ್ತಿ ಆಯ್ತಲ್ವ, ಅಲ್ಲಿ ಜಾಗ ಸಾಲೋದಿಲ್ಲ, ಅದಕ್ಕೆ ಅವ್ರು ಬಂದಿದ್ದಾರೆ ರೆಡಿ ಮಾಡೋದಕ್ಕೆ. ಟೀಗೆ ಇಟ್ಟಿದ್ದೀನಿ. ಇವಾಗ ಟೀ ಮಾಡಿಬಿಟ್ಟು ಅವ್ರಿಗೆ ತೊಗೊಂಡೋಗಿ ಕೊಟ್ಟು ಬರಬೇಕು. ಇವತ್ತು ನಾನು ಸ್ಯಾರೀಸು ಏನೇನು ತೊಗೊಂಬಂದಿದ್ದೀನಿ ಅದನ್ನೆಲ್ಲ ನಿಮಗೆ ತೋರಿಸೋಣ ಅಂತ. ಫ್ರೀನೇ ಆಗ್ತಾಯಿರಲಿಲ್ಲ ತೋರಿಸೋದಕ್ಕೆ, ಹಾಗಾಗಿ ಇವತ್ತು ಫೈನಲಾಗಿ ನಿಮ್ಮ ಮುಂದೆನೂ ತೋರಿಸ್ತೀನಿ. ಯಾಕಂದರೆ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಇರೋದಿಲ್ಲ, ಕೆಲವೊಬ್ಬರು ಯೂಟ್ಯೂಬಲ್ಲೂ ಇರ್ತಾರೆ. ಯೂಟ್ಯೂಬಲ್ಲಿ ನೋಡೋರು ಯಾರಾದರೂ ನೋಡಿ ತೊಗೊಳ್ಳೋ ಹಾಗಿದ್ರೆ ತೊಗೋಬೋದು. ಇವಾಗ ಅವ್ರಿಗೆ ಟೀ ಮಾಡಿಕೊಟ್ಟು ಫಸ್ಟ್ ಒಂದು ಗ್ಲಾಸ್ ಬಿಸಿನೀರು ಕಾಯಿಸಿದ್ದೀನಿ, ಕುಡಿದ್ಬಿಟ್ಟು ಸ್ವಲ್ಪ ಬೆಚ್ಚಗಾಗಬೇಕು ನನಗೆ. ಒಂದು ಸ್ವಲ್ಪ ಚಳಿ ಆದರೂ ನಾನು ತಡ್ಕೊಳಕ್ಕಾಗಲ್ಲ. ಫಸ್ಟು ರಕ್ಷೆ ಉಡೋದಕ್ಕಿಂತ ಮುಂಚೆ ಚಳಿ, ಮಳೇಲಿ ನೆನೆಯೋದು ಆ ಥರ ಎಲ್ಲ ಖುಷಿ ಆಗ್ತಾಯಿತ್ತು. ಆದರೆ ಇವಾಗ ಆ ಥರ ಎಲ್ಲ ಆಗಲ್ಲ ನನಗೆ. ಇವತ್ತು ಸ್ವಲ್ಪ ಮಳೇಲಿ ನೆನ್ಕೊಂಬಂದಿದ್ದಕ್ಕೆ ಅಲ್ಲೇ ಕಾಲೆಲ್ಲ ಕೋಲ್ಡ್ ಆದಂಗೆ ಆಗಿಬಿಟ್ಟಿದೆ. ಅದಕ್ಕೆ ಅವ್ರಿಗೆ ಟೀ ಮಾಡಿಕೊಟ್ಟು ಸ್ವಲ್ಪ ಒಂದು ಗ್ಲಾಸ್ ಬಿಸಿನೀರು ಕುಡಿದು ಒಂದು ಸ್ವಲ್ಪ ಹಾಲು ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಬೆಚ್ಚಗೆ ಆಗುತ್ತೆ ಆಗುತ್ತೆ. ಆಮೇಲೆ ನೋಡೋಣ. ಫಸ್ಟ್ ಅವ್ರಿಗೆ ಟೀ ಮಾಡ್ಕೊಂಡೋಗಿ ಕೊಟ್ಟು ಬರ್ತೀನಿ. ನೋಡ್ತೀನಲ್ಲ ಯಾವ್ಯಾವ ರೀತಿ ವರ್ಕ್ ಮಾಡ್ತಿದ್ದಾರೆ ನಿಮಗೂ ತೋರಿಸ್ತೀನಿ. ನಾನು ನಿಮಗೆ ಆವಾಗಲೇ ಹೇಳ್ದಾಗೆ ಒಂದಷ್ಟು ಸ್ಯಾರೀಸ್ನ ತೊಗೊಂಬಂದಿದ್ದೀನಿ ಅಂತ ಹೇಳಿದ್ನಲ್ವ, ಅದನ್ನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋಣ ಅಂತ ಹೇಳಿ. ಯಾಕಂದರೆ ಎಲ್ಲರೂ ಯೂಟ್ಯೂಬಲ್ಲಿ ಅಂದರೆ ಫೇಸ್ಬುಕ್ಕಲ್ಲಿ ಸಾರಿ ಎಲ್ಲರೂ ಇನ್ಸ್ಟಾಗ್ರಾಮಲ್ಲಿ ಇರೋದಿಲ್ಲ ಅಲ್ವಾ, ಹಾಗಾಗಿ ಯಾರಿಗೆ ಇಷ್ಟ ಆಗುತ್ತೋ ಅವರು ತೊಗೊಳ್ಳಿ ಅಂತ. ಆಮೇಲೆ ಕೆಲವೊಂದು ಪ್ರಶ್ನೆ ಮುಂದೆ ಬರುತ್ತೆ ಅಂತ ನಾನೇ ಆನ್ಸರ್ ಮಾಡಿಬಿಡ್ತಾ ಇದ್ದೀನಿ. ಎಲ್ಲ ಯೂಟ್ಯೂಬರ್ಸನ್ನು ಬರೀ ಸೀರೆ ಬಿಸ್ನೆಸ್ನೇ ಮಾಡಿದ್ರೆ ತೊಗೊಳ್ಳೋರು ಯಾರು ಅನ್ನೋ ಒಂದು ಪ್ರಶ್ನೆ. ನಾನು ಇವಾಗೇನು ಮಾಡ್ತಿಲ್ಲ, ಫಸ್ಟಿಂದನೂ ಮಾಡ್ತಾಯಿದ್ದೆ. ಆಲ್ರೆಡಿ ಒಂದು ಎರಡೂವರೆ ವರ್ಷದಿಂದನೂ ಶುರು ಮಾಡಿದ್ದೀನಿ. ಆದರೆ ನಾನು ಆನ್ಲೈನ್ ಪರ್ಚೇಸ್ ಶಾಪಿಂಗ್ ಮಾಡ್ತಾ ಇರೋದು ಇವಾಗ ಅಷ್ಟೇನೆ. ಆನ್ಲೈನಲ್ಲಿ ಶಾಪ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋದು ಇವಾಗ ಅಷ್ಟೇನೆ. ನೋಡೋಣ ಇವಾಗ ಯಾವ್ಯಾವ ಸೀರೆ ತೊಗೊಂಬಂದಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಆದಷ್ಟು ನಾನು ಇವಾಗ ಮೋಸ್ಟ್ ಟ್ರೆಂಡಿಂಗಲ್ಲಿರುವಂಥ ಸ್ಯಾರೀಸ್ ಅಂತ ಹೇಳಿದ್ರೆ Mysuru silk crepe Mysuru silk sarees, ಹಾಗಾಗಿ ಅದನ್ನೇ ತೊಗೊಂಬಂದಿದ್ದೀನಿ. ತುಂಬ ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ಅದಕ್ಕೆ ಬೇಗ ಬೇಗ ನಿಮ್ಮ ಮುಂದೆ ತೋರಿಸ್ತೇನೆ.
ನೋಡಿ, ಇದು ಬಂದು blue colour blue colour sari ನೋಡಿ. ಎರಡೂ ಕಡೆ ಬಾರ್ಡ್ರ್ ಬರುತ್ತೆ, ಕಾಣಿಸ್ತಿದ್ಯಾ ನಿಮಗೆ? ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಆಗಿದೆ ಸೀರೆ. ಮತ್ತು ಸೀರೆ ಫುಲ್ಲು ಚೆಕ್ಸ್ ಬರುತ್ತೆ. ಇದಕ್ಕೆ ಬಂದು ರನ್ನಿಂಗ್ಗೆ ಬ್ಲೌಸು, ಕೆಲವೊಂದಕ್ಕೆ ಕಾಂಟ್ರಾಸ್ಟ್ ಬರುತ್ತೆ, ಕೆಲವೊಂದಕ್ಕೆ ರನ್ನಿಂಗ್ ಬ್ಲೌಸ್ ಬರುತ್ತೆ. ಫಸ್ಟ್ ಒನ್ ಅದಾಯಿತು. ನೆಕ್ಸ್ಟ್ ಬಂದು ಈ ಥರ ಒಂದು ಸ್ಯಾರಿನ ತೊಗೊಂಬಂದಿದ್ದೀನಿ. ಇದೂ ಅದೇನೇನೆ ನೋಡಿ, ಇದು ಬೆಂಟೆಕ್ಸ್ ಬಾರ್ಡ್ರು, ಎರಡು ಕಡೆನೂ ಇದಕ್ಕೂ ಬಾರ್ಡ್ರ್ ಬರುತ್ತೆ. ಆದರೆ ಅದಕ್ಕೆ ಚೆಕ್ಸ್ ಇತ್ತು, ಇದು ಒಳಗಡೆ ಚೆಕ್ಸ್ ಇರೋದಿಲ್ಲ. ತುಂಬ ಸಾಫ್ಟ್ ಅಂದರೆ ಸಾಫ್ಟ್ ಆಗಿದೆ ಸ್ಯಾರೀಸ್ ಅಂತೂ, ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದಕ್ಕೂ ರನ್ನಿಂಗ್ ಬ್ಲೌಸೇ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸ್ ಬರೋದಿಲ್ಲ. ಅದರಲ್ಲಿ ಬಂದು ಎಷ್ಟು ಕಲರ್ ಇದೆ ಅಂದರೆ, ಸಾರಿ, ಗ್ರೀನ್ ಕಲರ್ ಒಂದು, ನೆಕ್ಸ್ಟ್ ಬಂದು ಬ್ಲೂ. ಕವರ್ ಸೌಂಡ್ ಆಗ್ತಿದೆಯೇನೋ, ಎಲ್ಲದಕ್ಕೂ ಕವರ್ ಇದೆ ಅಲ್ವಾ. ಈ ಒಂದು ಬ್ಲೂ ಇದೆ, ಮತ್ತು ಈ ಒಂದು ಗ್ರೀನ್ ಗ್ರೀನ್ ಕಲರ್ ಇದೆ. ಇನ್ನೊಂದು ಬಂದು ಪರ್ಪಲ್ ಪರ್ಪಲ್ ಇದೆ ನೋಡಿ. ಈ ಕಲರ್ ಅಂತೂ ತುಂಬ ಅಂದರೆ ತುಂಬಾನೇ ಸಖತ್ತಾಗಿದೆ. ಮತ್ತು ಮಧುಗೌಡವ್ರು ಉಟ್ಕೊಂಡಿದ್ರಿ ನೋಡಿ, ಸೇಮ್ ಅದೇ ಥರ ಬರುತ್ತೆ, ಆದರೆ ಕಲರ್ ಚೇಂಜಸ್ ಬರುತ್ತೆ ಅಷ್ಟೇನೇನೆ. ಅದಕ್ಕೆ ಇನ್ನೊಂದು ಕಾಫಿ ಬ್ರೌನ್ ಇದೆ, ಎಲ್ಲ ಸಿಗ್ತಾ ಇಲ್ಲ, ತೋರಿಸ್ತೀನಿ ನಿಮಗೆ. ಇದೆಲ್ಲ ಏನು ರೇಂಜ್ ಅಂತ ಹೇಳಿದ್ರೆ ಒಂದೂವರೆ ರೇಂಜಲ್ಲಿ ಇರುತ್ತೆ. ಮತ್ತು ನಾವು ಆಲ್ ಓವರ್ ಇಂಡಿಯಾ ಡೆಲಿವರಿ ಕೊಡ್ತೀವಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಫಸ್ಟೇ ಹೇಳ್ಬಿಡ್ತಾ ಇದ್ದೀನಿ. ಬ್ಲೂ ಕಲರ್ ತೋರಿಸಿದ್ನಲ್ಲ, ಇದು ಇದಕ್ಕೂ ಅಷ್ಟೇ ಇರುತ್ತೆ, ಒಂದೂವರೆ ಸಾವಿರ ಇರುತ್ತೆ. ಅದ್ರ ನೆಕ್ಸ್ಟ್ ಬಂದು ಅದು ಸ್ವಲ್ಪ ಅವಾಗಲೇ ತೋರಿಸಿದ್ನಲ್ಲ, ಅದಕ್ಕೆ ಜ್ವಾ ಜಾಸ್ತಿ ಬಾರ್ಡ್ರ್ ಬಂದ್ಬಿಟ್ಟಿದೆ ನೋಡಿ. ಇದಕ್ಕೆ ಚಿಕ್ಕ ಚಿಕ್ಕ ಬಾರ್ಡ್ರು, ಇದಂತೂ ತುಂಬ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಇದಕ್ಕೆ ಬಂದು ಗ್ರೀನ್ಗೆ ಬಂದು ಆ ರೆಡ್ ರೆಡ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿರುತ್ತಲ್ವಾ ಗ್ರೀನ್ಗೆ. ಇದು ಯಾವ ಗ್ರೀನ್ ಅಂದರೆ ಬಾಟಲ್ ಗ್ರೀನ್ ಅಂತ ಹೇಳ್ತಾರಲ್ಲ, ಆ ಥರ ಗ್ರೀನ್ ಕಲರು ನಿಮಗೆ ಕಾಣಿಸ್ತಿದೆಯೇನೋ. ಬಾರ್ಡ್ರನ್ನು ಅಷ್ಟೇ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಗ ಚಿಕ್ಕ ಬಾರ್ಡ್ರ್ ತೋರಿಸಿದ್ನಲ್ಲ ನಾನು, ಅದರಲ್ಲಿ ಇನ್ನು ಎರಡು ಕಲರ್ಸ್ ಇದೆ, ತೋರಿಸ್ತೀನಿ. ಇದು ಅಷ್ಟೇನೆ ಒಂದೂವರೆ ಸಾವಿರ ರೇಂಜ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಅಂತ ನಾನು ಆವಾಗಲೇ ಹೇಳಿದ್ದೀನಿ. ಆಲ್ ಓವರ್ ಇಂಡಿಯಾ ನಿಮಗೆ ನಾವು ಆರ್ಡ್ರನ್ನ ತೊಗೊಂಡು ಕೊರಿಯರ್ನ ಮಾಡಿ ಕಳಿಸ್ತೀವಿ. ಮತ್ತು ಯಾವುದೇ ಕಾರಣಕ್ಕೂ ಕ್ಯಾಶ್ ಆ್ಯಂಡ್ ಡೆಲಿವರಿ ಇರೋದಿಲ್ಲ. ಎಲ್ಲರೂ ಫೋನ್ಪೇ ಫಸ್ಟೇನೇ ಪೇಮೆಂಟ್ನ ಪೇ ಮಾಡಿಬಿಡ್ಬೇಕು. ಇದು ಒಂದು ಕಲರ್ ಆಯಿತು. ಇನ್ನೂ ಒಂದು ಕಲರ್ ಬಂದು ಇದು ಮರೂನ್ ಕಲರ್ಗೆ ನವಿ ಬ್ಲೂ ಕಲರು ಬಂದಿದೆ. ಈಗ ನಾನು ತೋರಿಸಿದ್ನಲ್ಲ ಚಿಕ್ಕ ಬಾರ್ಡ್ರು, ಇದೊಂದು, ಮತ್ತು ಇದು ಒಂದು ಸ್ಯಾರಿ, ಆಮೇಲೆ ನೆಕ್ಸ್ಟ್ ಬಂದು ಇದು ಒಂದು ಸ್ಯಾರಿ. ಇದು ಮೂರು ಸ್ಯಾರಿಗೂ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಅಂದರೆ ಬಾರ್ಡ್ರು ಯಾವ ಕಲರ್ ಇದೆಯೋ ಅದೇ ಕಲರು ಬ್ಲೌಸ್ ಬರುತ್ತೆ, ಮತ್ತು ಸೆರಗುನು ಕೂಡ ಇದೇ ಕಲರ್ ಬರುತ್ತೆ. ಇದು ಒಂದೂವರೆ ಸಾವಿರ ರೇಂಜಲ್ಲೇ ಇರುತ್ತೆ. ಡ್ಯಾಮೇಜ್ ಆಗಿದ್ರೆ ಮಾತ್ರನೇ ನಾವು ರಿಟರ್ನ್ ತಗೋತೀವಿ, ಇಲ್ಲಾಂದರೆ ರಿಟರ್ನ್ ತಗೊಳ್ಳೋದಿಲ್ಲ. ಫಸ್ಟ್ ಒನ್ ನಾನು ತೋರ್ಸದ್ನಲ್ಲ, ಅದ್ರಲ್ಲಿ ನೋಡಿ ಇದು ಸೇಮ್ ಮಧುಗೌಡ ಅವರು ಇದೇ ಕಲರು ಇದೇ ಪ್ಯಾಟರ್ನಲ್ಲೇ ಅವರು ಸ್ಯಾರಿನ ವೇರ್ ಮಾಡಿರೋದು. ನಾನು ಅವಾಗಲೇ ಹೇಳದ್ನಲ್ಲ, ಮಧುಗೌಡ ಅವರು ವೇರ್ ಮಾಡಿದ್ರೆ ಅದರಲ್ಲಿ ಅಷ್ಟು ಕಲರ್ಸ್ ಇದೆ ಅಂತ ಹೇಳಿ. ಇದು ಕಾಫಿ ಕಾಫಿ ಬ್ರೌನು ಕಾಣಿಸ್ತಿದ್ಯಾ ನಿಮಗೆ? ಸೀರೆ ಅಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇವಾಗ ಏನಪ್ಪಾ ಅಂತ ಅಂದ್ರೆ ಮೋಸ್ಟು ಟ್ರೆಂಡಿಂಗ್ನಲ್ಲಿರುವಂಥ ಪಾರ್ಟಿ ವೇರ್ ಸ್ಯಾರಿ ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ ಇದು ನೋಡಿ. ಇದು ಸ್ಯಾರಿ ಬರುತ್ತೆ, ಇದು ಬ್ಲೌಸ್. ಇದು ಯೆಲ್ಲೋ ಕಲರ್ ಸ್ಯಾರಿ ಬರುತ್ತೆ, ಅದಕ್ಕೆ ಪರ್ಪಲ್ ಕಲರು ಬ್ಲೌಸ್ ಇದೆ. ತುಂಬಾ ಚೆನ್ನಾಗಿದೆ. ಕೆಳಗಡೆ ನೋಡ್ತಾ ಇರ್ಬೋದು ನೀವು, ಥ್ರೆಡ್ಡು ಮತ್ತೆ ಮುತ್ತು ಅಂತ ಹೇಳ್ಬೋದು, ಅದರಲ್ಲಿ ವರ್ಕ್ ಮಾಡಿದ್ದಾರೆ. ಸೂಪರ್ ಅಂದ್ರೆ ಸೂಪರ್ ಆಗಿದೆ. ಇದ್ರ ಸ್ಯಾರಿ ಕ್ಯಾಮ್ ಕಾಂಬಿನೇಷನ್ ಸುಧಾ ತುಂಬಾನೇ ಚೆನ್ನಾಗಿದೆ. ಕಾಣಿಸ್ತಿದೆ ನಿಮಗೆ? ಫುಲ್ಲು ಸೀರೆ ಸೀರೆ ಓಲ್ಡ್ ಫುಲ್ ಇದೇ ರೀತಿನೇ ಬರುತ್ತೆ. ಸೆರಗು ಮಾತ್ರ ಜಾಸ್ತಿನೇ ಈ ತರ ಬುಟ್ಟ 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 ಬಂದಿರುತ್ತೆ. ನಿಮ್ಗೆ ಯಾರಿಗೆ ಇಷ್ಟ ಇದೆಯೋ ಅವರು ನಾನು ಮೇಲೆ ನಂಬರ್ ಕೊಡ್ತಾ ಇದ್ದೀನಲ್ಲ, ಆ ನಂಬರ್ಗೆ ನೀವು ಫೋನ್ ಮಾಡಿನಾದ್ರೂ ಕೇಳ್ಬೋದು, ಇಲ್ಲಾಂದ್ರೆ ವಾಟ್ಸಪ್ನ ಸುಧಾ ಮಾಡ್ಬೋದು. ಇನ್ನ ಒಂದು ವರ್ಕ್ ಸ್ಯಾರಿ ಅಂತ ಅಂದ್ರೆ ಇದು, ಇದಂತೂ ಫುಲ್ಲು ಡಿಮ್ಯಾಂಡಿಂಗ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ನನಗೆ ಇದ್ರ ರೈಟ್ ಹೇಳಲಿಲ್ಲ. ಇದ್ರ ರೇಟ್ ಬಂದು ಸಾವಿರದ ನೂರು ರೂಪಾಯಿ ಇರುತ್ತೆ, ಸರಿನಾ? ನೆಕ್ಸ್ಟ್ ಬಂದು ಈ ಸ್ಯಾರಿ, ಇದನ್ನು ನಾನು ಆವಾಗಲೇ ಹೇಳಿದೆ, ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಕೆಳಗಡೆ ನೋಡ್ತಾ ಇರ್ಬೋದು ನೀವು, ಕುಂದನ್ ವರ್ಕ್ಸ್ ಇರುತ್ತೆ ಈ ಸ್ಯಾರಿಗೆ. ಓಲ್ ಓವರ್ ಸ್ಯಾರಿ ಇದೇ ರೀತಿನೇ ಇರುತ್ತೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ತ್ರೀ ಕಲರ್ಸ್ ಇದೆ. ಆ ಇನ್ನೊಂದೇನು ಅಂದ್ರೆ ಇದನ್ನ ತೋರ್ಸದ್ನಲ್ಲ, ಇದಕ್ಕೆ ಯಾವುದೇ ರೀತಿ ಕಲರ್ಸ್ ಇರೋದಿಲ್ಲ, ಇದೇನೇ ಇರುತ್ತೆ. ಇದೇನಾದ್ರೂ ಬೇರೆ ಕಲರ್ ಏನಾದ್ರೂ ಸಿಕ್ತು ಅಂತ ಅಂದ್ರೆ ಇದು ಸ್ಯಾರಿ ಬರುತ್ತೆ, ಇದು ಬ್ಲೌಸ್ ಬರುತ್ತೆ ಅಷ್ಟೇನೇನೆ. ಇದರಲ್ಲಿ ಮೂರ್ ಕಲರ್ಸ್ ಇದೆ. ಇದು ಒಂದು ಕಲರು, ಇದು ಆರೆಂಜ್ ಕಲರ್ ಬರುತ್ತೆ, ಒಂದು ಸ್ವಲ್ಪ ಗ್ರೀನ್ ಗ್ರೀನ್ ಅಂತ ಹೇಳ್ಬೋದು, ಗ್ರೀನ್ ಕಲರ್ ಬರುತ್ತೆ. ಇನ್ನ ಒಂದು ಬಂದು ಸ್ವಲ್ಪ ಗ್ರೇ ಗ್ರೇ ಕಲರ್, ಇದು ಸ್ವಲ್ಪ ಗ್ರೇ ಅಷ್ಟೇನೇನೆ. ಡಬಲ್ ಕಲರು ಫುಲ್ಲು ಶೈನಿಂಗ್ ಇರುತ್ತೆ. ಸೀರೆ ಅಂತೂ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ತುಂಬಾ ಕಾಸ್ಟ್ಲಿ ಸೀರೆ ಉಟ್ಕೊಂಡಿದೀವೇನೋ ಅನ್ನೋ ರೀತಿ ಫೀಲ್ ಆಗುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ.
ಮತ್ತು ಇನ್ನು ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ಈ ರೀತಿ ಜಗ ಜಗ ಅನ್ನೋ ಸೀರೆ ಬೇಡ ಅಂತ ಅನಿಸುತ್ತೆ. ಇದು ಬಂದು ಒಂದು ಸಾವಿರ. ಅವಾಗಲೇ ಹೇಳಿದ್ದೀನಿ, ಎಲ್ಲದಕ್ಕೂ ಆಲ್ ಓವರ್ ಇಂಡಿಯಾ ನಾವು ಆರ್ಡರ್ನ ತೊಗೊಂಡು ಕಳಿಸ್ಕೊಡ್ತೀವಿ, ಮತ್ತು ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟ್ ಬಂದು ತುಂಬ ಅಂದರೆ ತುಂಬಾ ಸಾಫ್ಟಾಗಿದೆ, ಥರ ಜಾರ್ಜೆಟ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಸ್ಯಾರಿ. ಇದರಲ್ಲೂ ಮೂರು ಕಲರ್ಸ್ ಇದೆ, ತೋರಿಸ್ತೀನಿ ರೀ. ಎಲ್ಲಾದರೂ ದೇವಸ್ಥಾನಕ್ಕೆ ಉಟ್ಕೊಂಡು ಹೋಗೋದಕ್ಕೆ ಮತ್ತು ಆಫೀಸ್ ವೇರ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ಇದನ್ನು ತುಂಬ ಸಖತ್ತಾಗಿರುತ್ತೆ. ಮೈ ಮೇಲೆ ನಾವು ವೇರ್ ಮಾಡಿದಾಗ ಇದ್ಯೋ ಸೀರೆ ಇದೆಯೋ ಇಲ್ವೋ ಅನ್ನೋ ರೀತಿ ಇರುತ್ತೆ. ಫಸ್ಟ್ ಒನ್ ಬಂದು ಎಲ್ಲೋಗೆ ರೆಡ್ ಕಲರ್ ಕಾಂಬಿನೇಷನ್ ಇದೆ. ಒಳಗಡೆ ಫುಲ್ಲು ಈ ರೀತಿ ಬುಟ್ಟ ಬುಟ್ಟ ಇರುತ್ತೆ. ಬಾರ್ಡ್ರ್ ಯಾವ ಕಲರ್ ಇದೆಯೋ ಅದೇ ಕಲರು ಬ್ಲೌಸು ಮತ್ತು ಸೆರಗು ಇರುತ್ತೆ. ನೆಕ್ಸ್ಟ್ ಬಂದು ಇದನ್ನ ಯಾವ ಕಲರ್ ಅಂತಾರೆ, ಬ್ಲೂ ಬ್ಲೂ ಅಂತ ಅನ್ಕೊಳ್ಳಿ. ಬ್ಲೂಗೆ ಪಿಂಕು ಕಾಂಬಿನೇಷನ್ ಇದೆ, ತುಂಬ ಚೆನ್ನಾಗಿದೆ. ಇದ್ರ ರೇಟ್ ಬಂದು ಒಂದು ಸಾವಿರ ರೂಪಾಯಿ ಆಗುತ್ತೆ. ಮತ್ತು ಇದಕ್ಕೆ ಪಿಂಕ್, ಪಿಂಕಿಗೆ ಬಂದು ರಾಮ ಗ್ರೀನ್ ಕಲರು ಬಾರ್ಡ್ರು ಬಂದಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅವರು, ನಾನು ಹೇಳದ್ನಲ್ಲ ಆ ನಂಬರ್ಗೆ ನೀವು ಮೇಲ್ಗಡೆ ಬರ್ತಾ ಇದೆಯಲ್ಲ ಆ ನಂಬರ್ಗೆ ನೀವು ಫೋಟೋನ ಸೆಂಡ್ ಮಾಡ್ಬೋದು. ಇಲ್ಲ ಅಂದರೆ ಫೋನ್ ಮಾಡಿ ನಿಮ್ಗೆ ಯಾವ ಸೀರೆ ಬೇಕು ಅದನ್ನು ಆ ನಂಬರ್ಗೆ ನೀವು ಸೆಂಡ್, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಅದರಲ್ಲಿ ನೀವು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ, ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಅದನ್ನು ಆದಷ್ಟು ಬೇಗ ಡೆಲಿವರಿ ಮಾಡ್ತೀನಿ. ಹಬ್ಬ ಇರೋದ್ರಿಂದ ನಾನು ಜಾಸ್ತಿ ಇವಾಗ ಏನು ಟ್ರೆಂಡಿಂಗಲ್ಲಿ ಇದೆಯೋ ಆ ಸ್ಯಾರಿನ ತೊಗೊಂಬಂದಿದ್ದೀನಿ. ಇನ್ನು ಒಂದು ಒಂದು ಈ ಥರ ಸ್ಯಾರಿ, ಕೆಳಗಡೆ ಫ್ಲವರ್ ಬರುತ್ತೆ, ತುಂಬ ಚೆನ್ನಾಗಿದೆ. ಇದೇ ಸ್ಯಾರಿನ ನಾನು ಯಾವುದೇ ಕಾರಣಕ್ಕೂ ಈ ಎಕ್ಸ್ಚೇಂಜ್ ಅಂತ ಹೇಳಿದ್ರೆ ಏನಾದರೂ ಡ್ಯಾಮೇಜ್ ಆಗಿದ್ರೆ ಅಷ್ಟೇ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಬೇರೆ ಪೀಸ್ನ ಕೊಡ್ತೀವಿ, ನೀವು ಅದನ್ನೇ ತಗೋಬೇಕು. ಕಾಣಿಸ್ತಿದ್ಯಾ? ಇದಕ್ಕೆ ರಾಮ ಗ್ರೀನ್ಗೆ ವೈಟ್ ಕಾಂಬಿನೇಷನ್ ಬಂದಿದೆ. ತುಂಬ ಅಂದರೆ ತುಂಬ ಸಾಫ್ಟಾಗಿದೆ. ಇದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ನೋಡಿ, ತುಂಬ ಚೆನ್ನಾಗಿದೆ ಇದು. ನಾನು ಹಾಂ ಒಂದಕ್ಕಿಂತ ಒಂದು ಸ್ಯಾರಿ ತುಂಬಾ ಚೆನ್ನಾಗಿದೆ ಬಿಡಿ. ಇದ್ರ ಕಾಸ್ಟ್ ಬಂದು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಅದರಲ್ಲಿ ಇನ್ನೂ ಒಂದು ಕಲರ್ ಇದೆ, ತೋರಿಸ್ತೀನಿ ನೋಡಿ. ಇದೊಂದು ಕಲರ್ ಇದೆ, ಬ್ಲೂಗೆ ವೈಟು, ಅದು ರಾಮ ಗ್ರೀನ್ಗೆ ವೈಟು ಅಷ್ಟೇನೇನೆ. ಬಾರ್ಡ್ರ್ ಯಾವ ಥರ ಇದೆಯೋ ಅದೇ ರೀತಿನೇ. ಸೆರಗು ಇಷ್ಟು ಬರೋದಿಲ್ಲ, ಬ್ಲೌಸ್ ಅಷ್ಟೇ ಇದೇ ಥರ ಬರೋದು. ಬ್ಲೌಸ್ ಫುಲ್ಲು ಫ್ಲವರ್ ಫ್ಲವರ್ ಇರುವಂಥ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಬಂದು ನನ್ನ ಫೇವ್ರೆಟ್ ಸ್ಯಾರಿ ಅಂತಾನೆ ಹೇಳ್ಬೋದು ಇದನ್ನ. ತುಂಬಾ ಚೆನ್ನಾಗಿರುತ್ತೆ ಈ ಸ್ಯಾರಿ ಅಂತೂ. ನಾನು ಆಲ್ರೆಡಿ ಯೂಸ್ ಮಾಡಿದ್ದೀನಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಬರ್ಪ ಪರ್ಪಲ್ಗೆ ವೈಟ್ ಕಲರ್ ಕಾಂಬಿನೇಷನ್ ಬರುತ್ತೆ. ಮತ್ತೆ ಮೇಲ್ಗಡೆ ಅಂದ್ರೆ ಸಾರಿ ಕೆಳಗಡೆ ದೊಡ್ಡ ಬಾರ್ಡ್ರು ಬರುತ್ತೆ, ಮೇಲ್ಗಡೆ ಬಂದು ಈ ರೀತಿ ಚಿಕ್ಕ ಬಾರ್ಡ್ರು ಬರುತ್ತೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸೀರೆ. ಇದ್ರ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ನನಗೆ ಪರ್ಸ್ನಲಿ ತುಂಬಾ ಇಷ್ಟ. ಇದ್ರ ಪ್ರೈಸನ್ನು ಸದಾ ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ಈ ಸೀರೆ ತುಂಬಾ ಚೆನ್ನಾಗಿದೆ. ನಾನೇನು ನಂದು ಅಂತ ಹೇಳ್ತಾ ಇಲ್ಲ, ನಾನು ಆಲ್ರೆಡಿ ತಗೊಂಡು ಯೂಸ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಬಂದು ಇದ್ರಲ್ಲೇನೇನೆ ಇದು ಫುಲ್ಲು ಜಾರ್ಜೆಟ್ ಮೆಟೀರಿಯಲ್ ಆಗಿರುತ್ತೆ.
ನೆಕ್ಸ್ಟ್ ಬಂದು ಇದೇ ಕಲರಲ್ಲಿ ಈಗ ತೋರ್ಸದ್ನಲ್ಲ ನಾನು, ಇದೇ ಡಿಸೈನಲ್ಲಿ ಇದು ಇದೆರಡು ಕಲರ್ ಇದೆ. ಇದು ಕಲರ್ ಚೆನ್ನಾಗಿದೆ, ಇದು ಕಲರ್ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಇದ್ರ ಪ್ರೈಸ್ ಬಂದು ಸಾವಿರದ ಎಂಟುನೂರು ರೂಪಾಯಿ. ನೆಕ್ಸ್ಟ್ ಬಂದು ತೋರಿಸ್ತೀನಿ ರೀ. ತುಂಬ ನನಗೆ ಪರ್ಸ್ನಲ್ಲಿ ತುಂಬ ಇಷ್ಟವಾಗಿರುವಂಥ ಸ್ಯಾರೀಸ್ ಅಂತಲೇ ಹೇಳ್ಬೋದು ಇದಂತೂ. ನಾನು ಆ ಬನಾರಸಿ ಸ್ಯಾರಿ ಗೊತ್ತಲ್ಲ, ಆ ಥರ ಬನಾರಸಿ ಅಂದರೆ ಸಾಫ್ಟ್ ಬನಾರಸ್ ಥರ, ಕಡ್ಡಿ ಬನಾರಸ್ ಅಲ್ಲ. ಈ ಸ್ಯಾರಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ಇನ್ನೂ ಒಂದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ಬ್ಲೌಸನ್ನು ನೋಡಿ, ಸ್ಲೀವ್ಸ್ಗೆ ಈ ಥರ ಕೊಟ್ಟಿದ್ದಾರೆ ವರ್ಕು, ತುಂಬಾ ಚೆನ್ನಾಗಿರುತ್ತೆ. ಆಲ್ ಓವರ್ ಸ್ಯಾರಿ ಇದೇ ರೀತಿ, ಇಲ್ಲಿ ಯಾವ ಥರ ನಿಮಗೆ ಫೋಟೋಸ್ ಕಾಣಿಸ್ತಾ ಇದೆಯೋ ಅದೇ ರೀತಿಯೇ ಬರುತ್ತೆ, ಏನು ಚೇಂಜಸ್ ಇಲ್ಲ. ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂಥ ಸ್ಯಾರಿ ಇದು. ಇದರಲ್ಲಿ ಗ್ರೀನ್ ಕಲರ್ಗೆ ರೆಡ್ಡು, ಸರಿನಾ? ಬ್ಲೌಸನು ರೆಡ್ ಕಲರನ್ನೇ ಬರುತ್ತೆ. ಇದಂತೂ ತುಂಬ ಚೆನ್ನಾಗಿದೆ. ಇಷ್ಟು ವರ್ಕ್ ಮಾಡಿ ನಾವು ಬ್ಲೌಸ್ನ ಉಟ್ಕೋತೀವಿ ಅಂತ ಹೇಳಿದ್ರೆ ಸೀರೆಗೆ ಎಷ್ಟು ಕೊಟ್ಟು ತೊಗೊಂಡಿರ್ತೀವೋ ನಾವು, ಆ ಬ್ಲೌಸ್ಗೂ ನಾವು ಅಷ್ಟೇ ಕೊಡಬೇಕಾಗತ್ತೆ. ತುಂಬ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ನೆಕ್ಸ್ಟು ಅದರಲ್ಲೇನೆ ಇನ್ನೂ ಒಂದು ಕಲರ್ ಯಾವುದು ಅಂತ ಹೇಳಿದ್ರೆ ಪಿಂಕ್. ಪಿಂಕ್ಗೆ ರಾಮ ಗ್ರೀನು, ಏನು ಚೆನ್ನಾಗಿದೆ ಅಲ್ಲ ಕಾಂಬಿನೇಷನ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ನೋಡಿ. ಬಾರ್ಡ್ರ್ ನೋಡಿ, ಕೆಳಗಡೆ ದೊಡ್ಡ ಬಾರ್ಡ್ರ್ ಬರುತ್ತೆ, ಮೇಲ್ಗಡೆ ಬಂದು ಈ ರೀತಿ ಗೋಲ್ಡ್ ಚಿಕ್ಕದೇ ಬಾರ್ಡ್ರು, ಇಲ್ಲಿ ದೊಡ್ಡ ಬಾರ್ಡ್ರ್ ಬರುತ್ತೆ. ಸೀರೆ ಅಂತೂ ತುಂಬ ಅಂದರೆ ತುಂಬಾ ಸಾಫ್ಟ್ ಆಗಿದೆ. ಈಗೆಲ್ಲರೂ ಸಾಫ್ಟ್ ಸ್ಯಾರಿನ ಕೇಳ್ತಾರಲ್ವ, ಹಾಗಾಗಿ ಇದು ಬಂದು ಬ್ಲೌಸು ರಾಮ ಗ್ರೀನ್ ಬ್ಲೌಸ್ ಬಂದಿದೆ. ಆ ಬ್ಲೌಸ್ ಯಾವ ರೀತಿ ಇರುತ್ತೋ ಸೆರ್ಗುನು ಅದೇ ರೀತಿ ಇರುತ್ತೆ. ನೆಕ್ಸ್ಟ್ ಬಂದು ಅದರಲ್ಲೇನೆ ಇನ್ನೂ ಒಂದು ಕಲರು, ಇದು ಪರ್ಪಲ್. ಪರ್ಪಲ್ಗೆ ರಾಮ ಗ್ರೀನ್, ಏನು ಕಾಂಬಿನೇಷನ್ ಅಲ್ವಾ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿದೆ. ಇದು ಮೂರು ಕಲರ್ಸು ತುಂಬ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಇಷ್ಟ ಆಗಿರುವಂಥ ಸ್ಯಾರೀಸ್ ಅಂತ ಹೇಳಿದ್ರೆ ಈಗ ತೋರ್ಸಿದ್ನಲ್ಲ ಅದು. ಇನ್ನೂ ಒಂದು ಬಂದು ತೋರಿಸ್ತೀನಿ ರೀ ನಿಮಗೆ. ಮೋಸ್ಟ್ ಇನ್ಸ್ಟಾಗ್ರಾಮಲ್ಲೇ ಮೋಸ್ಟ್ ಟ್ರೆಂಡಿಂಗಲ್ಲಿರುವಂಥ saris, Kalamkari prints saris. Super ಅಂದರೆ ಸೂಪರ್ ಆಗಿರುತ್ತೆ ಇದಂತೂ. ನಾನು ತೊಗೊಂಬಂದು ಫೋಟೋಸ್ ಕಳಿಸಿದಾಗ ಪೂಜಾ ಇಲ್ಲ ನಂಗೆ ಇದೊಂದು ಇರಲಿ ಅಂತ ಹೇಳಿ ನನ್ನ ತಂಗಿ ಪಾಪ ಅವಳು ತೊಗೊಂಬಂದಾಗ್ಲೇ ತೊಗೊಂಬಿಟ್ಲು. ಅಷ್ಟು ಚೆನ್ನಾಗಿದೆ ಇದಂತೂ. ಎಷ್ಟು ಸಾಫ್ಟಾಗಿದೆ ಅಂತ ಹೇಳಿದ್ರೆ ಮೈಸೂರು ಸಿಲ್ಕ್ ಸೀರೆಗಿಂತನೂ ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ. ಸ್ಯಾರಿ ಫುಲ್ಲು ಇದೇ ರೀತಿ ಇರುತ್ತೆ. ಮೇಲ್ಗಡೆ ತೋರಿಸ್ತೀನಿ ರೀ, ಮೇಲ್ಗಡೆ ಈ ಬಾರ್ಡ್ರು ಬರುತ್ತೆ, ಕೆಳಗಡೆ ಇಷ್ಟು ದೊಡ್ಡ ಬಾರ್ಡ್ರು ಬರುತ್ತೆ. ಕಲರ್ ಕಾಂಬಿನೇಷನ್ ನೋಡ್ತಾ ಇರ್ಬೋದು ನೀವು, ಒಂದಕ್ಕಿಂತ ಒಂದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದು ಬಂದು ಪರ್ಪಲ್ಲು, ಪರ್ಪಲ್ಗೆ ಪಿಂಕ್ ಕಾಂಬಿನೇಷನ್ ಇದೆ. ಸ್ಯಾರಿ ಫುಲ್ಲು ಬುಟ್ಟ ಬುಟ್ಟ ಇರುತ್ತೆ, ಪ್ರಿಂಟ್ಸ್ ಇರುತ್ತೆ. ಬ್ಲೌಸ್ಗೆ ಬಾರ್ಡ್ರ್ ಏನಿದೆಯೋ ಬ್ಲೌಸು ಮತ್ತು ಸೆರಗು ಇದೇ ಕಲರ್ ಬರುತ್ತೆ. ತುಂಬ ನನ್ನ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು. ಇದಂತೂ ನನ್ನ ತುಂಬ ಫೇವ್ರೆಟ್ ಆಗಿಬಿಟ್ಟಿದೆ ನನಗೆ ಕಲರು. ಆಲ್ರೆಡಿ ಅದರಲ್ಲಿ ಎರಡು ಸೀರೆ ಸೇಲ್ ಆಗಿಬಿಟ್ಟಿದೆ, ಇನ್ನು ಎರಡೇ ಇರೋದು. ಅದು ನೋಡಿದ ತಕ್ಷಣ ಯಾರೋ ಇಲ್ಲ ನನಗೆ ಬೇಕೇ ಬೇಕು ಅಂತ ಹೇಳಿ ತೊಗೊಂಡ್ರು. ಇನ್ನೊಂದು ಬಂದು ಕ್ರೀಮ್, ಕ್ರೀಮ್ಗೂ ಸೇಮ್ ಬಾರ್ಡ್ರು ಅದೇ ಬರುತ್ತೆ ನೋಡಿ. ಕ್ರೀಮ್ ಕಲರ್ ಇದೆ ಅಷ್ಟೇ ಸ್ಯಾರಿ. ಬಾರ್ಡ್ರು ಈ ಥರ ದೊಡ್ಡ ಬಾರ್ಡ್ರು ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸೀರೆ ಅಂತ. ನಾನು ತುಂಬ ಚೆನ್ನಾಗೂ ಇದೆ. ನಿಮಗೆ ಯಾವ ಸೀರೆ ಇಷ್ಟ ಆಗುತ್ತೋ ನೀವು ಆ ಸೀರೆನ ನನಗೆ ಸ್ಕ್ರೀನ್ಶಾಟ್ ತೆಗೆದು, ನಾನು ಆವಾಗಲೇ ಹೇಳೋದಲ್ಲ, ಮೇಲ್ಗಡೆ ಬರ್ತಾ ಇರುವಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಆ ಸೀರೆನ ಕಳಿಸ್ಕೊಡ್ತೀನಿ. ಇದ್ರ ಬೆಲೆ ಬಂದು ಇದ್ರ ಬೆಲೆ ಬಂದು ಸಾವಿರದ ಒಂಬೈನೂರು ರೂಪಾಯಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೋ ಅವರೆಲ್ಲರೂ ಬೈ ಮಾಡ್ಕೋಬೋದು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಕ್ಕಿಂತ ಒಂದು ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಸೀರೆನೂ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾವ ಸೀರೆ ಇಷ್ಟ ಆಗುತ್ತೋ ನೀವು ಆ ಸೀರೆನ, ನಾನು ಅವಾಗಲೇ ಹೇಳ್ದನಲ್ಲ, ಹಾಗಾಗಿ ಮೇಲ್ಗಡೆ ಬರ್ತಾ ಇರೋ ನಂಬರ್ಗೆ ಬೇಗ ಬೇಗ ವಾಟ್ಸ ವಾಟ್ಸಪ್ನ ಮಾಡ್ಕೋಬೋದು. ಇಷ್ಟು ಸ್ಯಾರೀಸ್ನ ತೋರಿಸಿದ್ದೀನಿ. ನಿಮಗೆಲ್ಲರಿಗೂ ಯಾವ್ದು ಇಷ್ಟ ಆಯಿತು ಅಂತ ಹೇಳಿ ನನಗೆ ತಿಳಿಸಿ. ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ವೀಡಿಯೋಸು. ನಾನು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತೀನಲ್ಲ, ಆವಾಗ ನಿಮಗೆ ಮೇಕೆದು ಯಾವ ರೀತಿ ಸಡ್ಡೆಲ್ಲ ಮಾಡಿಸಿದ್ದೀವಿ ಅಂತ ಹೇಳಿ ತೋರಿಸ್ತೀನಿ. ಆಲ್ರೆಡಿ ಮಾಡಿಸಿದ್ವಿ, ಅದನ್ನ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಸಿದ್ದೀವಿ ಅಷ್ಟೇ ನೆನೆ. ಈ ಸೀರೆ ವ್ಲಾಗ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಪ್ಲೀಸ್. ನನ್ನದೊಂದು ಪುಟ್ಟ ಬಿಸ್ನೆಸ್ ಅಂತಲೇ ಹೇಳ್ಬೋದು. ನನಗೆ ನಾನು ಏನಾದರೂ ಮಾಡ್ಕೋಬೇಕು, ಎಲ್ಲದಕ್ಕೂ ನಂದೀಶ್ವರ ಮೇಲೆ ಡಿಪೆಂಡ್ ಆಗಬಾರ್ದು ಅನ್ನೋದೊಂದು ಆಸೆ ಅಷ್ಟೇ ನನಗೆ. ಅವ್ರು ನನ್ನ ಸೀರೆ ಬಿಸ್ನೆಸ್ನ ಶುರು ಮಾಡಿದಾಗಿಂದನೂ ಅದನ್ನೇ ಹೇಳ್ತಾ ಇದ್ದಿದ್ದು, ಏನು ತಕ್ಕಿದ್ದೆಲ್ಲ ರಿಸ್ಕ್ ಅಲ್ವಾ ನಿನಗೆ ಅಂತ ಹೇಳಿ. ಆ ಥರ ರಿಸ್ಕ್ ಅಂತ ಅಂದ್ಕೊಂಡ್ರೆ ಎಲ್ಲನೂ ರಿಸ್ಕೇನೇ. ಹೆಣ್ಮಕ್ಳು ಏನಾದರೂ ಒಂದು ಮಾಡ್ತಾ ಇರಬೇಕು. ನನಗೆ ಯಾವಾಗಲೂ ಅವ್ರ ಮೇಲೆ ಡಿಪೆಂಡ್ ಆಗೋದಷ್ಟು ಇಷ್ಟ ಆಗಲ್ಲ. ಟೋಟಲಾಗಿ ಗಂಡು ಮಕ್ಳ ಮೇಲೆ ಹೆಣ್ಮಕ್ಳು ಡಿಪೆಂಡ್ ಆಗಿರಬಾರ್ದು ಅನ್ನೋದು ನನ್ನ ಒಂದು ಭಾವನೆ. ಎಲ್ಲರೂ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ನಾವೂ ಸಂಪಾದನೆ ಮಾಡಬೇಕು. ನಾನು ಇಲ್ಲಿದ್ದು ಕೆಲಸಕ್ಕೆಲ್ಲ ಹೋಗೋದಕ್ಕಾಗಲ್ಲ. ಹಾಗಾಗಿ ನನ್ನ ಪುಟ್ಟದಾಗಿ ಏನೋ ಒಂದು ನಾನು ಮಾಡ್ಕೋತೀನಿ ಅಂತ ಹೇಳಿ ನಾನು ಆಸೆಪಟ್ಟು ಮಾಡ್ತಾ ಇರೋದು. ಪಾಪ ನಂದೀಶ್ ಅವರು ಯಾವತ್ತೂ ನಾನು ಏನೇ ಮಾಡ್ತೀನಿ ಅಂದ್ರೂ ಬೇಡ, ನೀನೇನು ಮಾಡಬೇಡ ಅಂತ ಅವರು ಯಾವತ್ತೂ ಹೇಳಿಲ್ಲ. ಅದೊಂದು ಖುಷಿ ವಿಚಾರ. ಮನೇಲಿ ಸಪೋರ್ಟಿವ್ ಇರಬೇಕು ಹೆಣ್ಮಕ್ಳು. ನಾವೇನೇ ಮಾಡ್ತೀವಿ ಅಂತ ಹೇಳೋದು, ಏನೇ ಮಾಡ್ತೀವಿ ಅಂತ ಅಲ್ಲ, ನಾವು ಮಾಡೋದು ಜನಗಳಿಗೂ ಅದು ಸರಿ ಅಂತ ಅನ್ನಿಸ್ಬೇಕು. ಕಳ್ತನ ಒಂದು ಮಾಡಬಾರ್ದು. ಬೇರೆ ಎಲ್ಲನೂ ನಾವು ಅನಿಷ್ಟಾಗಿ ಏನು ಮಾಡಿದ್ರು ಅದು ಒಳ್ಳೆಯದೇ ಆಗಿರುತ್ತೆ. ನಾವು ಮಾಡೋದಕ್ಕೆ ಫ್ಯಾಮಿಲಿನೂ ಅಷ್ಟೇ ಸಪೋರ್ಟ್ ಮಾಡಬೇಕು. ನಮ್ಮ ಮನೇಲಿ ನನಗೆ ಅದನ್ನು ತುಂಬಾ ಮಾಡ್ತಾರೆ. ಹಾಗಾಗಿ ನನಗೊಂದು ಖುಷಿ ಮಾಡೋದಕ್ಕೆ ಅಷ್ಟೇನೇ.
ಇದೊಂದು ನನ್ನ ಒಂದು ಪುಟ್ಟ ಬಿಸ್ನೆಸ್ಗೆ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಯಾರ್ಯಾರಿಗೆ ಬೇಕೋ ಆದಷ್ಟು ಬೇಗ ನೀವು ನನಗೆ ವಾಟ್ಸಪ್ ಮಾಡಬೇಕು. ಯಾಕಂದರೆ ಸೀರೆಸು ಬೇಗ ಸೇಲ್ ಆಗಿಬಿಡುತ್ತೆ. ಮತ್ತು ನಾನು ಹಬ್ಬದಷ್ಟರಲ್ಲಿ ಮತ್ತೆ ರಿಸ್ಟಾಕ್ಸ್ನ ತರಿಸ್ತೀನಿ, ಅದನ್ನು ನಿಮ್ಮ ಜೊತೆ ಬೇಗ ಬೇಗ ವ್ಲಾಗ್ನ ಹಾಕ್ತೀನಿ. ಆದಷ್ಟು ಬೇಗ ನೀವು ನನಗೆ ಫೋಟೋಸ್ನ ತೆಗೆದು ಕಳಿಸಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ದೀರೋ ಮುಂದೆನೂ ಹಾಗೆ ಸಪೋರ್ಟ್ ಮಾಡ್ತೀರಾ ಅಂತ ಸುಧಾ ಅಂದ್ಕೊಂಡಿದ್ದೀನಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. Love you all, bye bye.